Good morning friends, ನಾವು ಸಾಮಾನ್ಯವಾಗಿ ಬಳಸುವಂಥ ಇಂಗ್ಲೀಷ್ ಶಬ್ದಗಳನ್ನ ತಿಳ್ಕೊಳ್ಳೋಣ, ಹಾಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ಈ ಶಬ್ದಗಳು ನಮ್ಮ ಜೀವನಕ್ಕೆ ತುಂಬ ತುಂಬ ಅವಶ್ಯಕತೆಯಾಗಿವೆ. ಕಲ್ತ್ಕೊಂಡ್ರೆ ಒಳ್ಳೆಯದು, ತಿಳ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ಕ್ಲಾಸಿನ ಒಳಗಡೆ ಹೋಗೋಣ. ಈ ಹೊತ್ತಿನ ಮೊದಲನೇ word see, SEE, see ಅಂದರೆ ನೋಡು ಅಂತಾಗುತ್ತೆ. ನಂತರ second word 2916, none, NONE, none ಅಂದರೆ ಏನೂ ಇಲ್ಲ ಅಥವಾ ಯಾರೂ ಇಲ್ಲ ಅಂತ ಹೇಳ್ಬೋದು. ನಂತರ 2917, nothing, NOTHING, nothing ಅಂದರೆ ಏನೂ ಇಲ್ಲ. 2918, many, MANY, many ಅಂದರೆ ಮನೆ ಅನ್ಬೋದು, ಮನೆ ಅನ್ಬೋದು ನಡೆಯುತ್ತೆ, ಅರ್ಥ ತುಂಬ ಅಂತ ಆಗುತ್ತೆ. ಕೊನೆಯ word 2919, alone, ALONE, alone ಅಂದರೆ ಏಕಾಂಗಿ ಅಥವಾ ಒಬ್ಬನೇ ಅಥವಾ ಒಬ್ಬಳೇ ಅಂತ ಆಗುತ್ತೆ. ಇಲ್ಲಿವರೆಗೂ ಐದು ಇಂಗ್ಲೀಷ್ ಶಬ್ದಗಳು, ಅರ್ಥಗಳು, ಸ್ಪೆಲ್ಲಿಂಗು, ಉಚ್ಚಾರಣೆ ಹೇಳಿದ್ದೀನಿ. ನೋಡ್ತಾರೋ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ. ನಂತರ ಮಧ್ಯಾಹ್ನದ ಕ್ಲಾಸ್ನಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನು ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕನ್ನಡದಲ್ಲಿ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last sentence is thank you much, bye, take care, see you soon.